ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಜೆ ಬಿದನೂರ್. ನಮ್ಮ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ. ಇಲ್ಲಿಯವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಈ ಶಾಲಾ ವಾರ್ಷಿಕ ವರ್ಷ ಪ್ರಾರಂಭವಾಗಿ ಜೂನ್ 1 ಇಂದಿನಿಂದ ಶಾಲೆಗಳು ಪ್ರಾರಂಭ ಆಗ್ತವೆ. ಎಲ್ಲರೂ ಶಾಲೆಗೆ ಹೋಗ್ತಕ್ಕಂಥ ಹುಮ್ಮಸ್ಸಿನಲ್ಲಿ ಪಾಲಕರು ಅಡ್ಮಿಷನ್ ಮಾಡ್ತಕ್ಕಂಥಲ್ಲಿ ಅವರು ಪಾಲಕರು ಟೆನ್ಷನ್ದಲ್ಲಿರ್ತಾರೆ, ಮಕ್ಕಳು ಶಾಲೆಗೆ ಹೋಗ್ತಕ್ಕಂಥ ಹುಮ್ಮಸ್ಸಿನಲ್ಲಿ ಇರ್ತಾರೆ. ಇದು ಒಂದು ಸಂಭ್ರಮದ ದಿನ ಪ್ರಾರಂಭವಾಗಿದೆ. ಈ ಒಂದು ಸಂದರ್ಭದಲ್ಲಿ ನಾ ತಮ್ಮ ಜೊತೆಗೆ ಏನು ವಿಚಾರ ಹಂಚ್ಕೊಳ್ಳೋಕೆ ಹೊಂಟಿದ್ದೀನಿ ಅಂದರೆ, ನಮ್ಮ ವಿಕಲಚೇತನರ ವಿಶೇಷ ಶಾಲೆಗಳಿದ್ದಾವೆ. ಆ ವಿಶೇಷ ಶಾಲೆಗಳಿಗೆ ರಾಜ್ಯದ ಎಲ್ಲೇ ನಮ್ಮ ವಿಶೇಷ ವಿಕಲಚೇತನರ ವಸತಿಯುತ ಶಾಲೆ ಇರಲಿ ಅಥವಾ ಡೇ ಕೇರ್ ಶಾಲೆಗಳಿರಲಿ, ಅಲ್ಲಿ ಎಲ್ಲ ಕಾರ್ಯಕರ್ತರು, ನಮ್ಮ ರಾಜ್ಯದ ಎಲ್ಲ ಕಾರ್ಯಕರ್ತರು ಪ್ರತಿ ವರ್ಷದಂತೆ ತಾವೆಲ್ಲರೂ ಶಾಲೆಗೆ ಅಂಗವಿಕಲ ಮಕ್ಕಳನ್ನು ಸೇರಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀರಿ, ಇನ್ನು ಮುಂದೆ ಮಾಡ್ತೀರಿ ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಈಗ ಹೇಳ್ತಾ ಇರೋದು ವಿಚಾರ ಅಂದರೆ, ನಮ್ಮ ವಿಕಲಚೇತನರ ಮಕ್ಕಳು ಪ್ರತಿ ವರ್ಷ ಎಲ್ಲ ವಿಶೇಷ ಶಾಲೆಗಳಲ್ಲಿ ಪ್ರವೇಶ ಪಡಿತಾ ಇದ್ದಾರೆ. ಈ ವಿಕಲಚೇತನ ಮಕ್ಕಳು ಪ್ರತಿ ವರ್ಷ ಈಗಾಗಲೇ ಆರೋಗ್ಯ ಇಲಾಖೆ ಪೋಲಿಯೋ ನಿರ್ಮೂಲನೆ ಆಗಿದೆ ಅಂತಕ್ಕಂಥ ವಿಚಾರ ಹೇಳ್ತಾ ಇದೆ. ಮತ್ತು ಯಾವುದೇ ಒಬ್ಬ ಗರ್ಭಿಣಿ ಹೆಣ್ಮಗಳು ಗರ್ಭಿಣಿ ಹೆಣ್ಮಗಳಿಗೆ ಸುಮಾರು ಟ್ರೀಟ್ಮೆಂಟನ್ನು ಆರೋಗ್ಯ ಇಲಾಖೆ ಕೊಡ್ತಾ ಇದೆ. ಅವರಿಗೆ ಮಕ್ಕಳು ಪೌಷ್ಟಿಕವಾಗಿ ಬೆಳೆಯಲು ಮತ್ತು ಆರೋಗ್ಯವಾಗಿ ಬೆಳೀತಕ್ಕಂಥ ಎಲ್ಲ ಪ್ರಿಕಾಷನ್, ಎಲ್ಲ ಪೂರ್ವ ಸಿದ್ಧತೆ, ಪೂರ್ವ ಕ್ರಮಗಳನ್ನು ತಗೋತಾ ಇದೆ. ಆದರೂ ಸಹಿತ ವಿಕಲಚೇತನ ಮಕ್ಕಳು ಹುಟ್ಟುತ್ತಾ ಇವೆ. ವಿಕಲಚೇತನ ಮಕ್ಕಳು ಈ ಒಂದು ಶಾಲೆಗಳಲ್ಲಿ ಪ್ರವೇಶ ಪಡಿತಾ ಇದ್ದಾರೆ ಅಂದರೆ ನಮ್ಮ ವಿಕಲಚೇತನರ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತಾ ಇದೆಯೇನೋ, ಇನ್ನು ಕಡಿಮೆ ಆಗಿಲ್ಲ. ಈ ಒಂದು ವಿಚಾರದಲ್ಲಿ ನಾವು ಗಮನಿಸಬೇಕಾದಂಥ ವಿಚಾರ. ಅದಕ್ಕಾಗಿ ವಿಶೇಷ ಶಾಲೆಗಳಲ್ಲಿ ಮಕ್ಕಳು ಪ್ರತಿ ವರ್ಷ ಜೂನ್ ಬಂದರೆ, ಜುಲೈ ಬಂದರೆ ಕೆಲವೊಂದು ಮಕ್ಕಳಿಗೆ ವಯಸ್ಸಿನಲ್ಲಿ ಒಂದು ಅವಕಾಶ ಕೊಟ್ಟಿರ್ತಾರೆ. ಒಂದು 6 ವರ್ಷ ಮಗು ಇದ್ದರೆ ನಮ್ಮ ವಿಶೇಷ ಶಾಲೆಯಲ್ಲಿ ಮಕ್ಕಳಿಗೆ 7 ವರ್ಷಕ್ಕೆ ಅಡ್ಮಿಷನ್ ಮಾಡ್ಕೊತಾರೆ ಅಂತಕ್ಕಂಥ ವಿಚಾರ ಇದೆ. ಆದ್ರೆ ಆ ವಯಸ್ಸಿನಲ್ಲಿ ಸಡಿಲಿಕೆ ಇದ್ದರೂ ಸಹಿತ ನಮ್ಮ ಅಂಗವಿಕಲ ಮಕ್ಕಳು ಪ್ರತಿ ವರ್ಷ ಎಲ್ಲ ವಿಶೇಷ ಶಾಲೆಗಳಲ್ಲಿ ನೋಡಲಿ ಪ್ರತಿ ವರ್ಷ ಮಕ್ಕಳು ಸಿಗ್ತಾರೆ. 30, 40, 20 ಮಕ್ಕಳು ಸಿಗ್ತಾರೆ. ಅಂದರೆ ನಮ್ಮ ಆ ವಿಕಲಚೇತನ ಮಕ್ಕಳು ಹುಟ್ಟತಕ್ಕಂಥ ಒಂದು ಏನು ಈ ಒಂದು ಸಂದರ್ಭದಲ್ಲಿ ಆ ಮಕ್ಕಳು ಇನ್ನೂ ಹುಟ್ಟುತ್ತಾ ಇದ್ದಾವೇನೋ, ಆರೋಗ್ಯ ಇಲಾಖೆ ಇಷ್ಟೆಲ್ಲ ಕ್ರಮ ತಗೊಂಡ್ರೂ ಸಹಿತ ವಿಕಲಚೇತನರ ಮಕ್ಕಳು ಇನ್ನೂ ಜನಿಸ್ತಾ ಇದ್ದಾವೇನೋ, ಈ ಒಂದು ವಿಚಾರದಲ್ಲಿ ನಾವು ಒಂದು ಗಮನಿಸಬೇಕಾದಂಥ ವಿಚಾರ. ಅದಕ್ಕೆ ನಾವೆಲ್ಲ ಕಾರ್ಯಕರ್ತರು, ಈ ಒಂದು ಪುನರ್ವಸತಿ ಕಾರ್ಯಕರ್ತರು ಯಾವುದೇ ಒಂದು ಮಗುವಿನ ಆಶಾ ಕಾರ್ಯಕರ್ತರು ಇರ್ತಾರೆ. ಆಶಾ ಕಾರ್ಯಕರ್ತರು ಗರ್ಭಿಣಿ ಹೆಣ್ಮಗಳನ್ನು ಕರ್ಕೊಂಡು ಆರೋಗ್ಯ ಇಲಾಖೆಯಲ್ಲಿ ತಪಾಸಣೆ ಮಾಡಿಸ್ತಾರೆ, ಅವರಿಗೆ ಆರೋಗ್ಯಕರ ಟ್ರೀಟ್ಮೆಂಟ್ ಕೊಡ್ತಾರೆ. ಆದರೂ ಸಹಿತ ವಿಶೇಷ ವಿಕಲಚೇತನ ಮಕ್ಕಳು ಜನಿಸ್ತಾ ಇವೆ ಅಂತಕ್ಕಂಥ ವಿಚಾರ ನೋಡಿದಾಗ ಈ ಒಂದು ವಿಚಾರದಲ್ಲಿ ಇಲಾಖೆಗಳು ಕೆಲಸ ಮಾಡಿದ್ರು ಸಹಿತ ವಿಕಲಚೇತನ ಮಕ್ಕಳು ಹುಟ್ಟುತ್ತಾ ಇವೆ ಅಂತಂದರೆ ಈ ಒಂದು ಶಾಲೆಯಲ್ಲಿ ದಾಖಲಾಗ್ತಕ್ಕಂಥ ಮಕ್ಕಳು ಹೇಗೆ ವಿಶೇಷ ಶಾಲೆಗಳಲ್ಲಿ ಮಕ್ಕಳು ದಾಖಲಾಗ್ತಾ ಇವೆ? ಅದಕ್ಕಾಗಿ ನಾವೆಲ್ಲರೂ ಕೂಡಿ ಆರೋಗ್ಯಕರ ಒಂದು ಪ್ರಪಂಚದಲ್ಲಿ ಬೆಳೆಯೋಣ ಮತ್ತು ಆರೋಗ್ಯಕರ ವಾತಾವರಣದಲ್ಲಿ ಎಲ್ಲ ವಿಕಲಚೇತನರಿಗೆ ಈಗಾಗಲೇ ಜನಿಸಿದ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಕೊಡೋ ಪ್ರಯತ್ನ ನಮ್ಮೆಲ್ಲ ಕಾರ್ಯಕರ್ತರು ಮಾಡೋಣ. ಮುಂದಿನ ದಿನದಲ್ಲಿ ವಿಕಲಚೇತನ ಮಕ್ಕಳು ಹುಟ್ಟದೇ ಇರುವ ಹಾಗೆ ನಾವೆಲ್ಲರೂ ಜಾಗೃತಿ ಮೂಡಿಸೋಣ. ಗರ್ಭಿಣಿ ಮಹಿಳೆಯರಿಗೆ ಆರೋಗ್ಯಕರ ಒಂದು ಏನು ತಪಾಸಣೆ ಮಾಡ್ತಕ್ಕಂಥ ವಿಚಾರ ಎಲ್ಲರೂ ಹಂಚ್ಕೊಳ್ಳೋಣ. ಹಾಗೆ ವಿಶೇಷ ಶಾಲೆಯಲ್ಲಿ ಎಲ್ಲ ಮಕ್ಕಳನ್ನು ಪ್ರವೇಶ ಮಾಡಿಸ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಈ ಒಂದು 2024-25ನೇ ಶೈಕ್ಷಣಿಕ ವರ್ಷದಲ್ಲಿ ತಾವೆಲ್ಲರೂ ಸಹಭಾಗಿತ್ವದಿಂದ ಕೆಲಸ ಮಾಡಿ ಪ್ರತಿಯೊಂದು ವಿಶೇಷ ಶಾಲೆಯ ಮಕ್ಕಳಲ್ಲಿ ದಾಖಲಾತಿ ಮಾಡಿಸೋಣ, ಅವರಿಗೂ ಸಹಿತ ಶಿಕ್ಷಣದಲ್ಲಿ ಸಬಲೀಕರಣ ಮಾಡೋಣ ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.